ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ವಾರ್ಕ್ಲೋ ಝೂ ಬಗ್ಗೆ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾನು ಹೋಗಿದ್ದಿನ ಸ್ಟಾರ್ಟಿಂಗು ಎಲ್ಲಿ ಉಳ್ಕೊಂಡಿದ್ದೆ ಹಾಗೂ ಸಿಟಿ ಟೂರಲ್ಲಿ ಯಾವುದನ್ನು ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ನಾನು ಹೋಗಿ ಫಸ್ಟ್ ಆಫ್ ಆಲ್ ಯುರೋಪ್ ಹೋಗ್ಬೇಕಾದ್ರೆ ನಿಮಗೆ ಎಂಜಾಯ್ಮೆಂಟೇ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನೀವು ಸಮ್ಮರಲ್ಲಿ ಹೋಗಲಿ, ವಿಂಟ್ರಲ್ಲಿ ಹೋಗಲಿ, ಕೆಲವು ಏರಿಯಾ ಭಾಗದಲ್ಲಿ ನಿಮಗೆ ಈ ಗುಡ್ಡಗಳ ಮೇಲೆ ಇರುತ್ತೆ, ಅದೊಂಥರ ನಿಮಗೆ ಅದ್ಭುತವಾಗಿ ಕಾಣಿಸುತ್ತೆ. ಒಳ್ಳೆ ಒಂದು ಬಿಳಿ ಹೊತ್ತಿಗೆಗಳನ್ನ ಹೊದಿಸಿರೋ ಥರ ತುಂಬಾ ಎಂಜಾಯ್ ಮಾಡ್ಬೋದು. ಎಕ್ಸ್ಪೆಷಲಿ ವಿಂಟ್ರಲ್ಲಿ ಹೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ರೋಡಲ್ಲೆಲ್ಲ ನಿಮಗೆ ಸ್ನೋ ನೋಡ್ಬೋದಾಗ. ಬಟ್ ಸಮ್ಮರಲ್ಲಿ ಹೋದರೆ ಕೆಲವು ಭಾಗಗಳಲ್ಲಿ ಮಾತ್ರ ನಿಮಗೆ ಸ್ನೋ ಕಾಣಿಸುತ್ತೆ. ನಾನು ಹೋದ್ಮೇಲೆ ಡೈರೆಕ್ಟ್ ಏರ್ಪೋರ್ಟಿಂದ ನಾನು ಅಪಾರ್ಟ್ಮೆಂಟ್ಗೆ ಹೋದೆ. ಯೂಶ್ವಲಿ ಯುರೋಪಲ್ಲಿ ಹೋದಾಗ ಬೆಟರ್ ನಾನು ಪ್ರಿಫರ್ ಮಾಡೋದು ಯಾವುದಾದ್ರು ಸ್ಟುಡಿಯೋ ಅಪಾರ್ಟ್ಮೆಂಟು. ಯಾಕೆಂದರೆ ಇದು ಆಲ್ಮೋಸ್ಟ್ ಹೋಟೆಲ್ ಥರನೇ ನಿಮಗೆಲ್ಲ ಫೆಸಿಲಿಟೀಸ್ ಇರುತ್ತೆ, ವಿತ್ ಎಕ್ಸ್ಟ್ರಾ ಕಿಚನ್ ಫೆಸಿಲಿಟೀಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಿಮಗೆ ಏನಾರು ಕುಕ್ ಮಾಡ್ಕೋಬೇಕು ಅಂದರೆ ಅಥವಾ ಬೇರೆ ಏನಾದರೂ ಫ್ರಿಜ್ಜು ಅದೆಲ್ಲ ಇರುತ್ತೆ, ಹಾಗಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ಹೋಟೆಲಲ್ಲಿ ನಿಮಗೆ ಕೆಲವು ಫೆಸಿಲಿಟೀಸ್ ಆ ಥರದ್ದಿರಲ್ಲ, ಬಟ್ ಬೇರೆ ಸ್ವಿಮ್ಮಿಂಗ್ ಪೂಲು ಆ ಥರದ್ದೆಲ್ಲ ಇರುತ್ತೆ. ಇಲ್ಲೂ ಕೂಡ ಲಕ್ಸುರಿ ಅಪಾರ್ಟ್ಮೆಂಟ್ಸ್ಗೆ ಹೋದರೆ ಸ್ವಿಮ್ಮಿಂಗ್ ಪೂಲ್ಸ್ ಎಲ್ಲ ಇರುತ್ತೆ. ಬಟ್ ಇಲ್ಲ ನಮಗೆ ನಾರ್ಮಲ್ಲಾಗಿ ಜಸ್ಟ್ ಸಾಕು ಅಂತಂದರೆ ನೀವು ಈ ಥರ ಸ್ಟುಡಿಯೋ ಅಪಾರ್ಟ್ಮೆಂಟ್ ಮಾಡ್ಕೊಳ್ಳಿ. ಅದು ಚೀಪರು ಇರುತ್ತೆ, ಆಮೇಲೆ ನಿಮಗೆ ಫ್ಲೆಕ್ಸಿಬಲು ಇರುತ್ತೆ. ಇದಾದಮೇಲೆ ನಾನು ಸಿಟಿ ಟೂರ್ ಹೊರಟೆ. ಸಿಟಿ ಟೂರಲ್ಲಿ ಹೊರಟಾಗಿದ್ದ ನನ್ನ ಎಲ್ಲ ವೀಡಿಯೋಗಳನ್ನ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಬಟ್ ನನ್ನ ಝೂ ಆಪೋಸಿಟೇ ಒಂದು ಸೆಂಟಿನಲ್ ಹಾಲು ಮತ್ತು ಮಲ್ಟಿಮೀಡಿಯಾ ಫೌಂಟೇನ್ ಇದೆ. ಆ ಫೌಂಟೇನ್ ಅಂತೂ ರಾತ್ರಿ ಒಂದು 9 ಗಂಟೆಗೆ ಶುರುವಾಗುತ್ತೆ. ಸೊ ಅಲ್ಲೆಲ್ಲ 9 ಗಂಟೆ ಸಮ್ಮರ್ ಟೈಮಲ್ಲಿ ಇನ್ನೂ ಕತ್ಲಾಗಿರಲ್ಲ, ಅದಕ್ಕಾಗಿ ಲೇಟಾಗಿ ಶುರು ಮಾಡ್ತಾರೆ, 9, 9:30 ಹಂಗೆ. ಅಲ್ಲೂ ತುಂಬ ಪಾರ್ಕು ಇದೆ, ದೊಡ್ಡ ಪಾರ್ಕ್ ಇದೆ. ಸೊ ನೀವು ಪಾರ್ಕಲ್ಲಿ ಕೂಡ ಆಟ ಆಡ್ಬೋದು, ಮಕ್ಕಳೆಲ್ಲ ಇರ್ತಾರೆ, ಅವರೆಲ್ಲ ಎಂಜಾಯ್ ಮಾಡ್ತಿರ್ತಾರೆ. ಅವರಿಗೆಲ್ಲ ಒಂಥರ ಅಲ್ಲಿ ಲೋಕಲ್ಸ್ಗಳಿಗೆ ಒಂಥರ ಅದೊಂಥರ ನಮ್ಮ ಲಾಲ್ಬಾಗೆಲ್ಲ ಹೆಂಗಿದೆ ಪಾರ್ಕ್, ಅದೇ ಥರ ಅವರು ಅಲ್ಲಿ ಬಂದು ಎಂಜಾಯ್ ಮಾಡ್ತಾರೆ. ಫೌಂಟೇನ್ ಶೋ 9, 9:30 ಶುರು ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು half an hour to 1 hour fountain show ಇರುತ್ತೆ. ಸೊ ಅದು ನೋಡಿಕೊಂಡು ನೀವು ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ರಾತ್ರಿ 10, 10:30 ಹೆಂಗೆ ಕತ್ಲಾಗುತ್ತೆ. ಅದಾದಮೇಲೆ ನೀವು ಊಟ ಗೀಟ ಮಾಡಿಕೊಂಡು ಮನೆಗೆ ಬರ್ಬೋದು.
ಈ ರೀತಿಯಾಗಿ ನೀವು ಒಂದು ಸಿಟಿ ಟೂರ್ ಏನಿದೆ ವಾರ್ಕ್ಲೋ, ಅದರಲ್ಲಿ ನೀವು ಇದೊಂದು ಇನ್ಕ್ಲೂಡ್ ಮಾಡ್ಬೋದು. ನಾನು ಸಂಜೆ ಟೈಮ್ ಹೋಗಿದ್ದೆ, ಹಾಗಾಗಿ ಸೆಂಟಿನಲ್ ಹಾಲ್ ಕ್ಲೋಸ್ ಆಗಿತ್ತು. ಯೂಶ್ವಲಿ ಸೆಂಟಿನಲ್ ಹಾಲ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಏನಕ್ಕಾದರೂ ಸ್ಪೋರ್ಟ್ಸು ಅಥವಾ ಏನಾರು ಮ್ಯೂಸಿಯಂ ಟೈಪಿಂದು ಅಥವಾ ಏನಾರು ಈವೆಂಟ್ಸ್ ನಡೆಯೋದಿದ್ರೆ ಅದನ್ನ ಓಪನ್ ಮಾಡ್ತಾರೆ. ಇದನ್ನ ಅದೇ ರಷ್ಯಾ ಇವರು ಟೈಮಲ್ಲಿ ಏನೋ ಕಟ್ಟಿದ್ದು ಅಂತ ಒಂದು ಸ್ವಲ್ಪ ಹಿಸ್ಟ್ರಿ ಇದೆ. ಇದು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಕೂಡ ಅಂತ ಹೇಳ್ತಾರೆ. ಸೊ ನನಗೆ ಅದ್ರ ಬಗ್ಗೆ ಮಾಹಿತಿ ಫುಲ್ ತಿಳ್ಕೊಳಕ್ಕಾಗಲಿಲ್ಲ. ಬಟ್ ನೀವೇನಾರು ಅಲ್ಲಿ ಹೋದಾಗ ಅದ್ರ ಬಗ್ಗೆ ನೋಡಿಕೊಂಡು ಅದ್ರೊಳಗಡೆ ವಿಸಿಟ್ ಕೊಡಿ, ಆಗ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ನಾನೆಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.
Камінчики воду, йдуть походили.
Ого.